ಅಲರೇ ರುದ್ರ ಶ್ರೀಮತ್ ಪರಮ ಪಾವನ ಚರಿತ ಚಾರುತರ ಸನ್ಮೋಹನಾಂಗ ಮದನ ಮರ್ದನ ಮಾಯ ಕೋಲಾಹಲ ನಿತ್ಯಾನಿರಂಗನಾದಿಗ ಮಹಘೋಷಣ ಸಚ್ಚಿದಾನಂದ ಹೃದಯ ಸಚ್ಚಿತ್ತಾರ ಮೂಲ ಸಂಪಾಯಮಾನ ಸಾಕ್ಷಾತ್ ಪರಮೇಶ್ವರ ಸ್ವರೂಪ.
ಈಶ್ವರನ ಮುಖ ಯಾವಯೇ ವರಸಿದ್ಧಿ ನಾಯಕನ ಅಡಿಧಾವರ ಬಿಂದುಗಳಿಗೆ ಪಣಮರ್ಥ. ಭರನೇ ರುದ್ರ, ಭರನೇ ಭಾವನೇ ವೀರ, ಇತ್ತಲ ಭೂಮಿಯ ಭೂಗರ್ಭದ ಮೇಲೆ ಗುರುವಾದಂತಹ ಶ್ರೀರಾಮಚಂದ್ರನ್ ಸೀತಾ ದೇವಿಯನ್ನು ಗೆದ್ದಂತಹ ಸಂತೋಷದಿಂದ ತನ್ನ ಭಕ್ತರಾದವರಿಗೆ ಸಕಲ ಇಷ್ಟಾರ್ಥಗಳನ್ನ, ಭೋಗ ಭಾಗ್ಯಗಳನ್ನ, ಅಷ್ಟೈಶ್ವರ್ಯಗಳನ್ನ ಕಟ್ಟು ಕಳುಹಿಸುತ್ತಿರಬೇಕಾದರೆ ಇತ್ತಲ ಶ್ರೀರಾಮಚಂದ್ರನ ಪರಮಭಕ್ತರಾದಂತಹ ಮುದ್ದು ಮಾರುತಿ, ಎನ್ನ ಗುರುವಾದಂತಹ ರಾಮಚಂದ್ರ ಸೀತಾದೇವಿಯರ ಗೆದ್ದ ಸಂತೋಷದಿಂದ ಎಲ್ಲ ಭಕ್ತವೃಂದದವರಿಗೆ ಸಕಲ ಇಷ್ಟಾರ್ಥ ಭೋಗ ಭಾಗ್ಯಗಳನ್ನು ಕರುಣಿಸಿದ್ದಾರೆ. ನಾನು ಏನಾದರೊಂದು ಇಷ್ಟಾರ್ಥವನ್ನ ಪಡೆದುಕೊಂಡು ಬರಬೇಕೆಂದು ಬಲಾಗಿ ಇತ್ತಲ ಗುರುವಾದಂತಹ ಶ್ರೀರಾಮಚಂದ್ರನ ಬರುತ್ತಿರಬೇಕಾದರೆ ರುದ್ರ
ಯಾರು ಮಾತಾಡ್ಬೇಡಪ್ಪ.
ಇತ್ತಲ ಮುದ್ದು ಮಾರುತಿಯಾದರು ಶ್ರೀರಾಮಚಂದ್ರನಲ್ಲಿಗೆ ಬರುತ್ತಿರಬೇಕಾದರೆ ನಡು ಮಾರ್ಗದಲ್ಲಿ ಯಾವ ನಾರದ ಮಹಾಮುನಿಯ ಭೇಟಿಯಾಗಿ ಕೆಲವಲವು ಮುದ್ದು ಮಾರುತಿ ಇತ್ತ ಹೊರಟ ಕಾರಣವೇನು ಎಂತೆಂಬುದಾಗಿ ಕೇಳುತ್ತಿರಬೇಕಾದರೆ ಯಾವ ಮುದ್ದು ಮಾರುತಿಯಾದರು ಇದೋ ನೋಡು, ಗುರುವಾದ ಶ್ರೀರಾಮಚಂದ್ರನಲ್ಲಿಗೆ ಹೊರಟಿರುವೆ ಎಂತೆಂಬುದಾಗಿ ಬೇಕಾದರೆ ಯಾವ ನಾರದ ಮಹಾಮುನಿಯು ನುಡಿತಿದ್ದಾರೆ. ಕೆಲವೆಲವೋ ಮುದ್ದು ಮಾರುತಿ, ನಿನ್ನ ಗುರುವಾದಂತಹ ಶ್ರೀರಾಮಚಂದ್ರನು ಸೀತಾದೇವಿಯನ ಗೆದ್ದ ಸಂತೋಷದಿಂದ ಭಕ್ತರಾದವರಿಗೆ ಸಕಲ ಭೋಗ ಭಾಗ್ಯಗಳನ್ನು ತಣಿಸುತ್ತಾನೆ. ಇದೋ ನೀನಾದರೂ ಗುರುವಾದ ರಾಮಚಂದ್ರನಲ್ಲಿಗೆ ಹೋಗಿ ಅಷ್ಟಲಿಂಗಾನಂದ ಮುಕ್ತಿ ಸಾಮ್ರಾಜ್ಯವನ್ನ ಪಡೆದುಕೋ ಎಂತೆಂಬುದಾಗಿ ನುಡಿದಿರಬೇಕಾದರೆ, ಇದೇ ಪ್ರಕಾರವಾಗಿ ಯಾವ ಮುದ್ದು ಮಾರುತಿಯಾದರೂ ಯಾವ ಮುದ್ದು ಮಾರುತಿಯಾದರೂ ಗುರುವಾದ ಶ್ರೀರಾಮಚಂದ್ರನಲ್ಲಿಗೆ ಬಂದು ನಿಂತಿರಬೇಕಾದರೆ ಯಾವ ಶ್ರೀರಾಮಚಂದ್ರನು ನುಡಿತಾನೆ, ಚಿಂತಪ್ಪ ಎಲೆ ಭಕ್ತರಾದಂತಹ ಮುದ್ದು ಮಾರುತಿಯೇ, ಇದೋ ನೋಡು, ನಿನಗ್ಯಾವ ಆಭರಣ ಬೇಕು ಕೇಳಿಕೊ, ನಿನಗ್ಯಾವ ವಜ್ರ ವೈಡೂರ್ಯ ಬೇಕು ಕೇಳಿಕೊ, ನಿನಗ್ಯಾವ ಭೋಗ ಭಾಗ್ಯಗಳು ಬೇಕು ಕೇಳಿಕೊ ಎಂತೆಂಬುದಾಗಿ ನುಡಿದಿರಬೇಕಾದರೆ ಇದನ್ನು ಕಂಡಂತಹ ಮುದ್ದು ಮಾರುತಿಯಾದರು ಸ್ವಾಮಿ ಗುರುವಾದ ಶ್ರೀರಾಮಚಂದ್ರ, ನನಗ್ಯಾವ ಅಷ್ಟೈಶ್ವರ್ಯವೂ ಬೇಡ, ಭಕ್ತಿ ಭಂಡಾರವೂ ಬೇಡ, ವಜ್ರ ವೈಡೂರ್ಯವೂ ಬೇಡ, ಭೋಗ ಭಾಗ್ಯಗಳು ಬೇಡ, ಇದೋ ನನಗೆ ಅಷ್ಟಲಿಂಗಾನಂದ ಮುಕ್ತಿ ಸಾಮ್ರಾಜ್ಯವನ್ನು ದಯಪಾಲಿಸಬೇಕು ದೇವ ಎಂತೆಂಬುದಾಗಿ ಹೇಳುತ್ತಿರಬೇಕಾದರೆ ಯಾವ ಶ್ರೀರಾಮಚಂದ್ರನು ಕೆಲವಲವ ಮುದ್ದು ಮಾರುತಿ, ನಾನು ನಿರತ್ವದಲ್ಲಿರುವುದರಿಂದ ಅದು ನನ್ನಿಂದ ಅಸಾಧ್ಯವಾಗಿರುವುದು ಎಂತೆಂಬುದಾಗಿ ನುಡಿದು ವಸಿಷ್ಠರ ಬಳಿ ಹೋಗೆಂದು ನುಡಿದರು. ಇತ್ತಲ ಮುದ್ದು ಮಾರುತಿಯಾದರು ವಸಿಷ್ಠರ ಬಳಿಗೆ ಬಂದು ನಿಂತಿದ್ದಾರೆ. ಇತ್ತಲ ವಸಿಷ್ಠರಾದರು ಕೆಲವಲವ ಮುದ್ದು ಮಾರುತಿ, ಇದೋ ನೋಡು, ನಿನಗೆ ಬೇಕಾದಂತಹ ಅಷ್ಟಲಿಂಗಾನಂದ ಮುಕ್ತಿ ಸಾಮ್ರಾಜ್ಯವು ದೊರೆಯಬೇಕೆಂದರೆ ಅದೋ ಗುರುವಾದಂತಹ ವೀರಭದ್ರನಲ್ಲಿಗೆ ಹೋಗು ಎಂತೆಂಬುದಾಗಿ ನುಡಿದಿರಲು. ಅದೇ ಪ್ರಕಾರವಾಗಿ ಯಾವ ಮುದ್ದು ಮಾರುತಿಯು ಗುರುವಾದಂತಹ ವೀರಭದ್ರನಲ್ಲಿಗೆ ಬಂದು,
ಹೌದು.
ಸ್ವಾಮಿ ಗುರುದೇವ ವೀರಭದ್ರ, ನನಗೆ ಅಷ್ಟಲಿಂಗಾನಂದ ಮುಕ್ತಿ ಸಾಮ್ರಾಜ್ಯವನ್ನ ದಯಪಾಲಿಸಬೇಕು ದೇವ ಎಂತೆಂಬುದಾಗಿ ಕೇಳುತ್ತಿರಬೇಕಾದರೆ ಯಾವ ಗುರುವಾದಂತಹ ವೀರಭದ್ರನು ಮುದ್ದು ಮಾರುತಿಗೆ ಲಿಂಗ ದೀಕ್ಷೆಯನ್ನಿಟ್ಟು ಕೆಲವೆಲವು ಮುದ್ದು ಮಾರುತಿ ಇದನ್ನು ತ್ರಿಕಾಲದಲ್ಲಿ ಪೂಜಿಸುತ್ತಾ ಬಾ ಎಂತೆಂಬುದಾಗಿ ಕಟ್ಟಪ್ಪಣೆಯ ಮಾಡಿರಬೇಕಾದರೆ
ಮಾತು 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 ಬರೀ ಮಾತು, ಹುಟ್ಟಿದಾಗಿನಿಂದಲೂ ಸಾಯುವವರೆಗೂ ಬರೀ ಮಾತು. ಮಾತು ಮುತ್ತಾಗಬೇಕು, ಮಾತೆ ಮೃತ್ಯುವಾಗಬಾರದು. ಎಲ್ಲರೇ ರುದ್ರ, ನಾವು ಸಾಧನೆ ಮಾಡುವಂತಿರಬೇಕು, ಮಾತನಾಡುವುದೇ ಸಾಧನೆಯಾಗಬಾರದು. ಅಲರೇ ರುದ್ರ, ತಪ್ಪವರ ಗುರು ವೀರಭದ್ರನ ತಕ್ಕ ಪ್ರವಚನವನ್ನ ಭಕ್ತಿ ಪೂರ್ವಕವಾಗಿ ಅರ್ಪಿಸಿಕೊಳ್ಳುತ್ತಾರೆ.
ಎಂತೆಂಬುದಾಗಿ ನುಡಿಯುತ್ತ ಯಾವ ಮುದ್ದು ಮಾರುತಿಯಾದರು ಗುರುವಾದಂತಹ ವೀರಭದ್ರನ ಆಜ್ಞೆಯಂತೆ ತ್ರಿಕಾಲದಲ್ಲಿ ಪೂಜೆ.